ನೋಡಿ ಫ್ರೆಂಡ್ಸ್, ಏನೋ ಮಾಡ್ತಿದ್ದಾರೆ ಅಲ್ಲಿ. ನಂದು ಕೂದಲಿದೆ, ನಂದು ಕೂದಲಿಲ್ಲ.
ಕಾಯಿ ಬ್ಲಾಸ್ಟ್ ಆಗುತ್ತೆ ಇದು.
ಬಿಡ ಬೀಳಲ್ಲ. ಪಾದಯಾತ್ರೆ ಜಾಸ್ತಿ ಮಾಡ್ತವ್ರೆ. ಹೊಗೆ ಮಾದಪ್ಪ. ಧೂಪನೂ ಹಾಕಿದ್ದಾಯ್ತು, ಎಲ್ಲ ಹಾಕಿದ್ದಾಯ್ತು, ನಮಸ್ಕಾರ ಮಾಡಿದ್ದಾಯ್ತು. ಹೊಗೆ ಮಾದಪ್ಪ. ಹೊಗೆ ಹೊಗೆ ಮಾದಪ್ಪ. ನೋಡಿ ನೋಡಿ, ಫುಲ್ಲು ಮಾದಪ್ಪ ಅವ್ರ ಬೆಟ್ಟ ಹೇಗ್ ಮಾಡಿದ್ದಾರೆ. ಯಾರವನು ಬರ್ತಾ ಇರೋನು ಗಾಡಿಯವನು? ಬೈಕೋನ ಹಿಂದೆ ಬರ್ತಾ ಇರೋದು ಕಾರ. ನೋಡಿ ನೋಡಿ, ಪಾದಯಾತ್ರೆ ಮಾಡ್ಕೊಂಡು ಹೋಯ್ತಾ ಇದಾರೆ. ನೋಡಿ ಎಷ್ಟು ಮೇಲ್ ಬಂದಿದೀವಿ ನಾವು. ಅಲ್ಲಿ ಮುಂದೆ ದೇವಸ್ಥಾನ ಕಾಣುತ್ತೆ ಅದು ಫುಲ್ಲು. ಅದೊಂದೇ ಜಾಗ, ಬಸ್ಸನ್ನು ನಿಲ್ಲಿಸ್ತಾನೆ ಅಲ್ಲಿ. ಕಾಣ್ತಾ ಇದ್ದಾನ ನೀಟಾಗೆ? ಇನ್ನು 18 ಕಿಲೋಮೀಟರ್ ಐತೆ ಕಣ. 15 ಐತೆ. ಒಂದ್ ನಿಮಿಷಕ್ಕೆ 20 ಕಿಲೋಮೀಟರ್ ಹೆಂಗ ಹೋಗೋದು? ಸ್ಟ್ರೈಟು ಸ್ಟ್ರೈಟ್ ಅಂತ ಇದೆಯಲ್ಲೋ ನೋಡಿ, ಎಲ್ಲ ಶಾರ್ಟ್ ಕಟ್ ಇದು. ಎಷ್ಟು ಮೇಲಿದೀವಿ ನಾವು ನೋಡಿ. ಇದೇ ಪ್ರಾಬ್ಲಮ್ ಈ ಗಾಡಿದು, ರೋಡೇ ಕಾಣಲ್ಲ ಕಣ ಮುಂದೆ. ಆರಾಮಾಗಿ ಹೋಗೋಣಪ್ಪ. ಚಳಿ ಹೊಡಿತೈತಾ? ಅಂತ ಚಳಿ ಏನ್ ಹೊಡಿತಲ್ಲ. ಹೋಗ ಕಳ್ತಾರ ಕಣ ಕಾರಲ್ಲಿ.
ಯಾವುದು ಶಿವರಾತ್ರಿ ಅಲ್ವನ ಈಗ? ನೋಡಿ ಫ್ರೆಂಡ್ಸ್ ಹೆಂಗ್ ಕಾಣುತ್ತೆ. ಎಲ್ಲರೂ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಿದ್ದಾರೆ. ಎಲ್ಲರಿಗೂ ಪಾಪ ಸುಸ್ತಾಗ್ಬಿಟ್ಟಿದೆ ಅವ್ರಿಗೆ. ನಡ್ಕೊಂಬಂದು ನಡ್ಕೊಂಬಂದು 200 ಕಿಲೋಮೀಟರ್ ಅಂದ್ರೆ ಸುಮ್ಮನೆನಾ? ಹಾಂ ಬನ್ನಿ, ಇಲ್ಲಿ ಇದೀವಿ. ರೂಮ್ ಕೇಳ್ತಾವ್ರಂತೆ, 800 ರೂಪಾಯಿ ಹೇಳ್ತಾವ್ರಂತೆ ರೂಮು. ಚೇಂಜ್ ಇದ್ರೆ ಕೊಡಲ್ಲ ಅವನಿಗೆ 10 ರೂಪಾಯಿ. ಅವ್ವಾ. ಹ್ಮ್ ಹ್ಮ್ ಹ್ಮ್. ಏನಮ್ಮ? ಹ್ಮ್. ಏ ಅಲ್ಲಿ ಪಾರ್ಕಿಂಗ್ ಇಲ್ಲ ಅನ್ಸುತ್ತೆ ಗಾಡಿಗೆ. ಅಲ್ಲಿ ಗಾಡಿ ಬರಕ್ಕಾಗಲ್ಲ ಅಲ್ಲಿ ಒಳಗಡೆ. ಅವ್ರು ಹಾಕೋರಲ್ಲ. ಎಲ್ಲಿ ಅಣ್ಣ ಗಾಡಿ ಆ ಕಡೆ ತಗೊಂಡೋಗ್ಬೋದಾ? ಇಲ್ಲಿ ರೋಡ್ ಬ್ಲಾಕ್ ಮಾಡೋರು ಮತ್ತೆ ಹೋಗಕ್ಕಾಗಲ್ಲ ಆ ಕಡೆ.
ಗಾಡಿ ಗಾಡಿ
ಆ ಇಲ್ಲ, ಫುಲ್ ಬ್ಲಾಕ್ ಮಾಡ್ಬಿಟ್ಟಿದ್ದಾರೆ ಆ ಕಡೆ. ಹಾ, ಹಿಂಗ್ ಹೋಗ್ಬೋದಲ್ಲ, ಆ ಕಡೆ ಹೋಗ್ಬೇಕು. ಕಲ್ಯಾಣಿ ಇದೆಯಲ್ಲ, ಹಾ ಇಲ್ಲಿ ಕಲ್ಯಾಣಿ ಹಿಂಗೆ ಹೋಗ್ಬೋದಾ? ಹಾ ಹಾ. ಸಿಕ್ಕಾಪಟ್ಟೆ ಜನ ಇದಾರೆ ಕಣೋ. ಹಾಂ,
ಇದೇನಾ ಗೊತ್ತೇ ಇರಲಿಲ್ಲ.
ಏನು ಏನು
ಉಳ್ಸೋದು
ಇಲ್ಲಿ ಕೆಲವರು ಫುಲ್ ಮಾಡ್ತಾರೆ.
ಇದೆ ಎಂಟ್ರೆನ್ಸ್.
ಅಲ್ಲ, ಹತ್ ಕಡೆ.
ಅದು ಇದು ನೋಡಿದ್ಯಾ ಸಾಂಗು, ಜೋಗಿ ಫಿಲಮ್ದು, ಏಳು ಮೇಲೆ ಮೇಲೆ ಇಲ್ಲೇ ಆಡಿರೋದು. ಆವಾಗ ಆ ಬಾಗ್ಲು ಓಪನ್ ಮಾಡ್ತಾ ಇರೋದಲ್ಲ.
ಎಲ್ಲಿವರೆಗೂ ತಗೊಂಡು ಹೋಗ್ತಾರಪ್ಪ ಇವರು? ದರ್ಶನಕ್ಕಾದ್ರೆ ಅಲ್ಲಿ ಒಳಗಡೆ.
ಫುಲ್ ರಶ್ ಐತೆ ಕಣ, ರಶ್ ಇದೆ. ನೋಡಿ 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 ನೋಡಿ, ಈ ಕಡೆ ಜನನೇ ಇಲ್ಲ. ನೋಡಿ ಫ್ರೆಂಡ್ಸ್, ಏನೋ ಮಾಡ್ತಿದ್ದಾರೆ ಅಲ್ಲಿ. ಹ್ಮ್ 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 ಹ್ಮ್. ಸ್ನಾನ ಆಯ್ತು ನೋಡ, ಸ್ನಾನ ಆಯ್ತು ಹೇಳ, ಸ್ನಾನ ಆಯ್ತು ಅಂತ. ನಿಂದು ಕೂದಲಿದೆ, ನಂದು ಕೂದಲಿಲ್ಲ.
ನಾನು
ಚೆನ್ನಾಗ್ ಕಾಣ್ತಾ ಇದೀನಿ ಕಣ.
ಚೆನ್ನಾಗೈತೆ.
ಸಲಗ ಬ್ಯಾಟ್ಸ್ಮನ್. ಹಾ.
ಚೆನ್ನಾಗೈತೆ.
ಆಗೋ ಕೊಡೋ. ಅವ್ರ ಅಪ್ಪನ ಥರ ಕಾಣ್ತಾ ಇರ್ಬೇಕು.
ಖಾಲಿ ಇರ್ಲಿಲ್ಲ ಅವ್ರಿಗೆ.
ಅವ್ರ ಅಪ್ಪನ ಥರ.
ಏನಿಲ್ಲ, ಹೋಯ್ತಾವ್ರೆ, ರಶ್ ಏನಿಲ್ಲ. ನೋಡಿ ನೋಡಿ ನೋಡಿ, ಆನೆ. ಮುಂದಕ್ಕೆ ಹೋಗೋಣ, ಆಶೀರ್ವಾದ ಮಾಡುತ್ತೇನ. ಹಾ.
ಏಯ್ ಬೇಡ.
ದೇವ್ರದು.
ಹಾ, ಬೆಳ್ಳಿ ರಥ ಅದು.
ಏನ್ ದರ್ಶನಕ್ಕ ಬರ್ತೀವಿ?
ಫುಲ್ ರಶ್ ಇದೆ.
ದರ್ಶನಕ್ಕ?
ಫುಲ್ಲು ರಶ್ ಐತೆ. ಫುಲ್ಲು ರಶ್ ಇದೆ, ಜನ ಸಾಗಲ್ಲ. ಉಗೇ ಉಗೇ ಉಗೇ.
ಎಲ್ಲಿ ಜಾಸ್ತಿ ಮಾಡೇ ಇಲ್ಲ ನಾವು.
ಪ್ರಿಯಾ ಕೊಡ್ರಿ.
ದೇವ್ರದೇ ತಾನೇ ಅದು?
ಮಾಮೂಲಿ ಯಾರು ಆರ ಅಲ್ಲ, ಮಾಮೂಲಿ
ಸಾಕು ಬಿಡು ಅದಾಗಲಿ.
ಆದ್ರೂ ನಡೀಪ.
ನೋಡಿ ಫ್ರೆಂಡ್ಸ್, ಆನೆ ಇದೆ.
ಪಕ್ಕದಾಗ ನಿಂತು ಫೋಟೋ ತೆಗೀರಿ. ಒಬ್ರು ತೆಗೀರಿ, ಒಬ್ರು ನಿಂತ್ಕೊಂಡು ಒಂದು ಫೋಟೋ. ಅಣ್ಣ ಐತಲ್ಲ. ಏ ಎಲ್ಲೈತಿ?
ಹಾ,
ಇಲ್ಲಿ ನಿನ್ಕೊಂಡ್ ತೆಗಿ ಎಲ್ರದು ಫೋಟೋ.
ಇಲ್ಲಿ ನಿಂತ್ಕೊಂಡು
ಎಲ್ರದು.
ಅದು ಹಾಕಂಗೆ ಆದ್ರೆ ಹಾಕು.
ಆಗಿಲ್ಲ.
ಆಗುತ್ತಾನ ಅದು?
ಆಗುತ್ತಲ್ಲ.
ಇರೋ ಅಲ್ಪ ಇದು ಹಾಕ್ಬಿಡ್ಲಿ, ಆಮೇಲೆ ಹಾಕಿ. ಹಂಗೆ ಹಿಂಗೆ ಸುತ್ಬಿಡು, ಪೂಜೆ ಮಾಡು.
ಯಾವ ಹುಡುಗಿನೇ ಅಲ್ಲ ಈಗ.
ನಿಂಬೆಹಣ್ಣಿಡ.
ಕಾಯಿ ಬ್ಲಾಸ್ಟ್ ಆಗುತ್ತಾ ಇದು?
ಆಗುತ್ತೆ. ಫೋನ್ ಇಲ್ಲ ನಂದು.
ಯಾವುದು?
ನಂದು.
ಒಂದೈತೆ.
ನಂದು.
ನಿಂದು ಐತೆ.
ಹ್ಞೂ, ನಿಂದು. ಹೀಗೆ ಮಲೆ ಮಹದೇಶ್ವರ ಬೆಟ್ಟ ಮುಗೀತು.
ಐತೆ.
ಏನು?
ಹಂಗೋಗ್ಬೇಕಿತ್ತಲ್ಲ.
ಹೆಂಗಾದ್ರು ಹಂಗೆ ಕಣ. ಏನೋ ಇಷ್ಟೊಂದು ಜನ ಅವ್ರೆ. ಊಟ ಕೊಡ್ತಾರೆ ನೋಡು, ತಿಂತೀನ?
ಬೇಡ, ನಂಗ್ ಬೇಡ, ನಿಂಗೆ
ಬೇಡಪ್ಪ ನನಗೆ. ಮಲಿಕೊಂಡು ಹೋಗೋಣ ಒಂದು ಅರ್ಧ ಗಂಟೆ ಮಲಿಕೊಂಡು. ಹಾಂ, ಮಜ್ಜಿಗೆ ಇದೆಯಾ? ಜ್ಯೂಸು, ಮಜ್ಜಿಗೆ, ಮಜ್ಜಿಗೆ
ಕೋಲ್ಡ್ ಜ್ಯೂಸ್ ಏನಾರು ಇದೆಯಾ?
ಹೇಳಿ.
ಬೆಳಗಾಗ್ಬೇಕು.
ಡೌನ್.